ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಶಂಕಪುಷ್ಪ ಬಗ್ಗೆ ನಿಮಗೆ ಒಂದು ಸಣ್ಣದಾಗಿ ಒಂದು ಕಿರು ಪರಿಚಯ ಮಾಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಾವು ನಮ್ಮ ಮನೆಯಲ್ಲಿ ಬೆಳೆದಿರುವಂಥ ಶಂಕಪುಷ್ಪ ಹೂವು. ಇದು ಚೆನ್ನಾಗಿ ಇದನ್ನು ನೀರಲ್ಲಿ ತೊಳೆದು ಇದನ್ನು ಒಂದು 2-3 ಲೋಟ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಇದನ್ನು ಕಲರೆಲ್ಲ ಬಿಟ್ಕೊಳ್ಳುತ್ತೆ. ಈ ಕಲರ್ ಬಿಟ್ಕೊಂಡು ತಣ್ಣಗಾಗೋಕ್ಕೆ ಬಿಟ್ಟರೆ ಇದನ್ನು ಒಂದು ಡೈಲಿ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಡೈಲಿ ಕುಡಿತಾ ಬರಬೇಕು. ಈ ಕುಡಿತಾ ಕುಡಿತಾ ಏನೆಲ್ಲ ನಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ನೋಡಿ, ಇದು ಮೊದಲಿಗೆ ನಮ್ಮ ಬಾಡಿನಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲು ಕರಗೋದಕ್ಕೆ ಹೆಲ್ಪ್ ಆಗುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಬೇಡವಾಗಿರೋಂಥ ಕೊಬ್ಬಿರುತ್ತೆ ನಮ್ಮ ಬಾಡಿನಲ್ಲಿ, ಅದನ್ನು ಇದು ಕರಗ್ತಾ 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 ಕಮ್ಮಿ ಆಗ್ತಾ ಬರುತ್ತೆ ಇದು ಕುಡಿತಾ ಕುಡಿತಾ. ಹಾಗಾಗಿ ಇದು ಡೈಲಿ ನಾವು ಇದು ಕುಡಿತಾ ಇರಬೇಕು. ಮತ್ತು ಇದು ಮಕ್ಳಿಗೂ ಕೂಡ ಬೆಳವಣಿಗೆ ಇರಲ್ಲ ನೋಡಿ, ಅಂಥ ಮಕ್ಳಿಗೂ ಕೂಡ ಇದು ಡೈಲಿ ಕುಡಿಸ್ತಾ ಬನ್ನಿ, ಚೆನ್ನಾಗಿ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಮತ್ತು ಇದು ಕಾನ್ಸ್ಟಿಪೇಷನ್ ಅಂತೀವಿ. ಕಾನ್ಸ್ಟಿಪೇಷನ್ ಅಂದರೆ 2-3 ಡೇಸು ಯಾರಿಗೆ ಮೋಷನ್ ಪಾಸ್ ಆಗಲ್ಲ ಅಂಥವ್ರು ಕೂಡ ಡೈಲಿ ಕುಡಿತಾ ಬರಬೇಕು. ಇದು ಮೋಷನ್ನು ಚೆನ್ನಾಗಿ ಪಾಸಾಗೋಕ್ಕೆ ಅನುಕೂಲ ಮಾಡುತ್ತೆ ಈ ಒಂದು ಶಂಖಪುಷ್ಪ ಜ್ಯೂಸು. ಮತ್ತು ಇದೇನಾಗುತ್ತೆ, ಇದು ನಮಗೆ ತಲೆನೋವು ಬರ್ತಾ ಇರುತ್ತಲ್ಲ, ಆಗಾಗ ತಲೆನೋವು ಬರ್ತಾ ಇರುತ್ತೆ, ಅಂಥವ್ರಿಗೂ ಕೂಡ ಇದು ಡೈಲಿ ಕುಡಿತಾ ಬನ್ನಿ, ಇದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ಹೇಳ್ತಾ ಹೇಳ್ತಾ ಹೋದರೆ ತುಂಬಾ ಅನುಕೂಲತೆ ತುಂಬ ಜಾಸ್ತಿ ಇದೆ. ನನಗೆ ಗೊತ್ತಿರೋ ಅಂಥದ್ದನ್ನು ನಾನು ನಿಮಗೆ ಹೇಳಿದ್ದೀನಿ. ಇದು ಸ್ಕಿನ್ನು ಡ್ರೈನೆಸ್ ಇರೋರಿಗೆ, ಕಾನ್ಸ್ಟಿಪೇಷನ್ ಇರೋರಿಗೆ, ತಲೆನೋವು ಇರೋರಿಗೆ, ಮಕ್ಕಳಿಗೆ ಬುದ್ಧಿ ಬೆಳವಣಿಗೆ ಇಲ್ದಿದ್ದವ್ರಿಗೆ, ಇಂಥವ್ರಿಗೆಲ್ಲ ಇದು ತುಂಬಾ ಒಳ್ಳೆ ಹೇಳಿ ಮಾಡಿರೋಂಥ ಜ್ಯೂಸು. ದಯವಿಟ್ಟು ನಿಮಗೆ ಇದನ್ನು ಕುಡಿದು ನಿಮ್ಮ ರಿಸಲ್ಟ್ನ ನನಗೆ ಶೇರ್ ಮಾಡ್ಕೊಳ್ಳಿ. ನಿಮಗೆ ಡೈಲಿ ಇದ್ದರೆ, ನೀವು ಬೆಳೆಸ್ಕೊಂಡಿದ್ರೆ ಈ ಗಿಡನ ಡೈಲಿ ಕುಡಿತಾ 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 ನಿಮ್ಮ ಅನುಕೂಲತೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ಡೈಲಿ ಯೂಸ್ ಮಾಡಿಕೊಂಡು ಕುಡೀರಿ. Thank you.